ತಿಪ್ಪಯ್ಯನ ಗುಂಡಿ ಸಿಡಿಯಿತು, ಸಿಡಿಯಿತು, ಸಿಡಿಯಿತು. ತಿಪ್ಪಯ್ಯನ ಗುಂಡಿ ಸಿಡಿಯಿತು, ಸಿಡಿಯಿತು, ಸಿಡಿಯಿತು. ಅಲ್ಲಿ ಹಿಂದೆ ಕಾಣ್ತಿರುವಂಥ ಅದೇ ಕೆರೆ. ಆ ಕೆರೆಗೆ ಆಪೋಸಿಟ್ ಇರೋದೇ ತಿಪ್ಪೇಸ್ವಾಮಿ. ಕೇಳಿದ್ರಲ್ವಾ ನಾಯಕನಹಟ್ಟಿ ಮಹಿಮೆ. ಇಲ್ಲಿದ್ದ ಇಪ್ಪತ್ತ್ಮೂರು ಕಿಲೋಮೀಟರ್ ಪಾಗೋಡ ರೋಡ್ ಮತ್ತು ಅದರ ಆಪೋಸಿಟ್ ಇರೋ ಚಳ್ಳಕೆರೆ ರೋಡ್ ಐವತ್ತ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ತುಂಬ ಹತ್ತಿರ, ತುಂಬ.
ನಮ್ಮದು ಪಾವಗಡ ತಾಲೂಕು, ತುಮಕೂರು ಡಿಸ್ಟಿಕ್, ರಂಗಸಮುದ್ರ ಅಂತಂದು. ಆ ಮೊದಲಿಗೆ ಅವರು ಸ್ವಾಮೀಜಿಗಳು ಬಂದಾಗ ಇಲ್ಲಿ ಅವರು ಕೆಲಸ ಮಾಡ್ತಿದ್ದಂಥವ್ರು ಅವರು ಆ ಕೆಲಸ ಮಾಡಿದ್ದಾರೆ. ಯಾರೋ ದೊರೆಗಳು ಆ ಥರ ಲೆಕ್ಕಕ್ಕೆ ರಾಜರ ಲೆಕ್ಕಕ್ಕೆ ಇರ್ತಾರಲ್ಲ, ಅವರು ಆ ಕೆಲಸ ಮಾಡಿದ್ದಾರೆ. ಆಯಪ್ಪ ಮಾಡಿದಷ್ಟು ನೀಡು ಭಿಕ್ಷೆ ಅಂತಂದು ಹೇಳ್ಬಿಟ್ಟು ಸ್ವಾಮಿ ಶಾಸನ ಶಾಸನ ಮಾಡಿದ್ದು. ಅದು ಮಾಡಿದಾಗ ಇವ್ರೇನು ಅನ್ಕೊಬಿಟ್ರು, ಇವರು ಒಂದು ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಕೆಲಸ ಮುಗೀತೈತಲ್ಲ ಅಂತಂದು ಹೇಳ್ಬಿಟ್ಟು
ಹ್ಞೂ
ಕೆರೆ ಕಟ್ಟೆ ಕೆಲಸ ಸ್ವಲ್ಪ ಹೊತ್ತಿಗೆ ಮುಗೀತೈತಲ್ಲ, ಈ ಸ್ವಾಮಿ ತಾಯಿ ಸ್ವಲ್ಪ ಹಿಂಗೆ ಮುಟ್ಟಿಸಿದ್ರೆ ಬೆತ್ತ ಕೆಲಸ ನಡೀತೈತಲ್ಲ ಅಂತಂದು ಹೇಳ್ಬಿಟ್ಟು ಇವರು ಕಳ್ಳಿ ಎಲ್ಲ ಕುಡಿಸಿದ್ದಾರೆ ಅಂತಂದು ನಮ್ಮ ಪೂರ್ವಿಕರು ಅವರು ಹಿರಿಯರೆಲ್ಲ ಹೇಳಿದ್ರು.
ಹ್ಞೂ
ಹಂಗೆ ಹಾಗೆ ಈ ಸ್ವಾಮಿ ಅದು ಎಲ್ಲಿದ್ದ ಬಂದಿದ್ರು, ಯಾವಾಗ ಬಂದಿದ್ರು ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಈ ಎಷ್ಟೇ ಬಸ್ರಂಗ್ಸ್ ಇರಲಿ, ಪ್ರೆಗ್ನೆಂಟು ಕೆಲಸ ಮಾಡ್ತಿದ್ರೆ ಆ ಆ ಮಗು ಕೂಡ ಮಾಡಿದಷ್ಟು ನೀಡಿ ಭಿಕ್ಷೆ ಅಂತಂದೇಳಿ ಆ ಸ್ವಾಮಿ ಒಳಗಿರೋ ಮಗು ಕೂಡ ಕೆಲಸ ಮಾಡಿರುತ್ತೆ ಅಂತಂದು ಹೇಳ್ಬಿಟ್ಟು ಈ ಥರ ಮಾಡಿದ್ರು.
ಹ್ಞೂ ಹ್ಞೂ
ಅಂದು ಗೊತ್ತು ನಮಗೆ. ಈ ಕೆರೆ ಕಟ್ಟೆ ಕೆಲಸ ಮಾಡ್ಬೇಕಾದಾಗ ಅವಾಗ ಆ ಪೂರ್ವಿಕರು ಅವಾಗ ಮಾಡಿರೋ ಕೆಲಸಗಳು ಅವು.
ಹ್ಞೂ
ಅವು ಆಯಪ್ಪ ಏನು ಮಾಡಿಬಿಟ್ಟ, ನಿಮ್ಮ ಗಂಗೆ ಪಾತಾಳಕ್ಕೆ ಹೋಗಲಿ, ನಿಮ್ಮ ಹೆಣ್ಮಕ್ಳೆಲ್ಲ ರಂಡ್ಯರಾಗಲಿ ಅಂತಂದೇಳಿ ಶಾಪ ವಿಮೋಚನೆ ಮಾಡಿ ಶಾಪ ಮಾಡಿದ್ದ.
ಹ್ಞೂ ಹ್ಞೂ
ತಿರುಗಿದ್ಕೊಂಡು ನಾವೆಲ್ಲ ಯಾರೋ ಒಬ್ಬ ಸ್ವಾಮೀಜಿ ಹಿಂಗೆ ಆ ಸ್ವಾಮಿನೇ ಬಂದಿದ್ನೇನೋ ಗೊತ್ತಿಲ್ಲ, ಗುಡಿ ಕಟ್ಬೇಕಾದಾಗ ಬಂದುಬಿಟ್ಟು ಈ ಥರ ಮಾಡಿರಿ ಹಿಂಗೆ ಮಾಡಿರಿ ಅಂತಂದು ಹೇಳ್ಬಿಟ್ಟು ಅಲ್ಲಿ ಗೋಪುರ ಕಟ್ಟಿದೀವಲ್ಲ, ಅಲ್ಲಿ ಅದು ಮುಕ್ಕಣ್ಣನ ಗುಂಡು ಸಿಡಿತೈತೆ ಅಂತಂದು ಹೇಳ್ಬಿಟ್ಟು ಗುಂಡಿನೊಳಗೆ ಆ ಸ್ವಾಮಿ ಶಿಲೆ ಐತೆ, ಬೆತ್ತ ಹಿಡ್ಕೊಂಡು ಹಿಂಗೆ ನಿಂತಿರೋದು ಅಲ್ಲಿ.
ಹೇಳಿ. ಹ್ಞೂ ಹಾಂ
ಅದ್ರ ಮೇ ಆವಾಗ ಒಬ್ಬ ಸ್ವಾಮೀಜಿ ಬಂದಾಗ ಹೇಳ್ದಾಗ ನಮಗೆಲ್ಲ ಊರಾಗ ಜನಗಳಿಗೆ ಗೊತ್ತಾಗಿದ್ದು, ಇಲ್ಲಿ ಸ್ವಾಮಿಂದು ಶಿಲೆನೇ ಹೊಡೆದದ್ ನೋಡ್ರಿ, ಆ ಗುಂಡು ಮುಕ್ಕಣ್ಣನ ಗುಂಡು ಹೊಡೆದಾಗ ಆ ಸ್ವಾಮಿ ಇಲ್ಲೇ ಇದ್ದಾನೆ ಅಂತಂದು ಎಲ್ಲ ಹೇಳಿದ್ರು.
ಹ್ಞೂ ಹ್ಞೂ
ಅವಾಗ ಏನು ಮಾಡಿಬಿಟ್ಟು ಎಲ್ಲ ಸೇರ್ಕೊಂಡು ಊರಾಗ ಜನಗಳೆಲ್ಲ ಮನೆಗೊಂದು ಎರಡು ಲೀಟ್ರ್ ಹಾಲು ತಂದುಬಿಟ್ಟು ಅಭಿಷೇಕ ಮಾಡಿದ್ವಿ ಅಲ್ಲಿ. ಅಭಿಷೇಕ ಮಾಡಿದ್ದಾದಮೇಲೆ ಈ ಗುಡಿ ನಿರ್ಮಾಣ ಮೊದಲಿದ್ದ ಅವೆಲ್ಲ ಆದಮೇಲೆ ಗುಡಿ ಕಟ್ಟಿಸ್ಬೇಕು ಅಂತಂದೇಳಿ ಆ ಸ್ವಾಮೀಜಿ ಹೇಳಿದ್ಮೇಲೆ ಈ ಗುಡಿ ನಮ್ಮೂರು ಜನಗಳೆಲ್ಲ ಗ್ರಾಮಸ್ಥರೆಲ್ಲ ಸೇರಿ ಮಾಡಿದ್ವಿ.
ಇದು ರಂಗಸಮುದ್ರದ ದೇವಸ್ಥಾನ ಇದು.
ಹಾಂ, ಇದು
ಹಾಂ ಹಾಂ ಹಾಂ
ರಂಗಸ್ವಾಮಿ.
ಹಾಂ ಇವಾಗೆಲ್ಲ ಚೆನ್ನಾಗಿದ್ದಾರಲ್ಲ, ಈಗೇನು ಅಂತ ಏನಿಲ್ಲ,
ಈಗ ಸ್ವಾಮಿ ಇದು ಬಂದ ಕಿಲ್ಲಿಗೂ ಅಂಥ ಎಡವಟ್ಟುಗಳು ಏನೂ ನಡೀತಾ ಇಲ್ಲ.
ನಡೀತಾ ಇಲ್ಲ, ಚೆನ್ನಾಗೈತೆ ಈಗೆಲ್ಲ. ಹ್ಞೂ ಓಕೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.